ಈ ಪೋಸ್ಟರ್ ಅನ್ನ ಬಾಲಿವುಡ್ನ ಖ್ಯಾತ ನಿರ್ದೇಶಕ ಸಂದೀಪ್ ಸಿಂಗ್ ಅವರು ಪೋಸ್ಟ್ ಮಾಡಿದ್ದೇ ಮಾಡಿದ್ದು. ಸಾಕಷ್ಟು ಪರ ವಿರೋಧದ ಚರ್ಚೆಗಳು ನಡೀತಾ ಇದೆ. ಎಸ್, ಛತ್ರಪತಿ ಶಿವಾಜಿ ಮಹಾರಾಜ್ ಅವರ ಜೀವನಾಧಾರಿತ ಚಿತ್ರದಲ್ಲಿ ಡಿವೈನ್ ಸ್ಟಾರ್ ರಿಷಬ್ ಶೆಟ್ಟಿಯವರು ಅಭಿನಯಿಸಲಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದ್ದ ಹಾಗೆ ಕನ್ನಡಿಗರು ಮತ್ತು ಕನ್ನಡಪರ ಸಂಘಟನೆಗಳು, ಹೋರಾಟಗಾರರು ರಿಷಬ್ ಶೆಟ್ಟಿಯವರ ವಿರುದ್ಧ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸುತ್ತಿದ್ದಾರೆ. ಈಗಾಗಲೇ ನಟ ರಿಷಬ್ ಶೆಟ್ಟಿಯವರು ಈ ಚಿತ್ರದಲ್ಲಿ ಅಭಿನಯಿಸಬಾರದು ಅಂತ ಹೇಳಿ ಸಾಕಷ್ಟು ಮಂದಿ ಮನವಿಯನ್ನ ಮಾಡ್ಕೊಳ್ತಿದ್ದಾರೆ. ಅವರಿಗೆ ಕನ್ನಡದ ಮೇಲೆ ಅಭಿಮಾನ ಇದ್ರೆ ಈ ಚಿತ್ರದಲ್ಲಿ ನಟಿಸಲ್ಲ ಅಂತ ಹೇಳಿ ಒಂದಷ್ಟು ಮಂದಿ ವಿಶ್ವಾಸವನ್ನು ಕೂಡ ವ್ಯಕ್ತಪಡಿಸ್ತಿದ್ದಾರೆ. ಇನ್ನೂ ಅನೇಕರಲ್ಲಿ ಕುತೂಹಲ ಇತ್ತು, ರಿಷಬ್ ಶೆಟ್ಟಿಯವರು ಈ ಪೋಸ್ಟರ್ನ ಬಗ್ಗೆ ಏನ್ ಹೇಳ್ತಾರೆ, ಶಿವಾಜಿ ಪಾತ್ರದಲ್ಲಿ ತಾವು ಕಾಣಿಸಿಕೊಳ್ಳುವ ಕುರಿತು ಅವರ ಅಭಿಪ್ರಾಯ ಏನಿರುತ್ತೆ, ಕನ್ನಡಿಗರ ಅಭಿಪ್ರಾಯಕ್ಕೆ ಮನ್ನಣೆಯನ್ನ ಕೊಡ್ತಾರಾ ಅನ್ನೋದ್ರ ಬಗ್ಗೆ ಚರ್ಚೆಗಳಾಗ್ತಿತ್ತು. ಇದೀಗ ರಿಷಬ್ ಶೆಟ್ಟಿಯವರು ಸಂದರ್ಶನವೊಂದರಲ್ಲಿ ಮಾತನಾಡಿದ್ದು, ತಾವು ಶಿವಾಜಿ ಪಾತ್ರವನ್ನು ಒಪ್ಪಿಕೊಂಡಿದ್ದು ಯಾಕೆ, ಶಿವಾಜಿ ಪಾತ್ರದಲ್ಲಿ ತಾವು ನಟಿಸ್ತಾ ಇರುವಂತಹ ಉದ್ದೇಶದ ಬಗ್ಗೆ ಮನಬಿಚ್ಚಿ ಮಾತನಾಡಿದ್ದಾರೆ. ಶಿವಾಜಿ ಮಹಾರಾಜರ ಜೀವನ ಮತ್ತು ಪರಂಪರೆ ಯಾವಾಗಲೂ ನನ್ನನ್ನು ಆಕರ್ಷಿಸ್ತಾ ಇತ್ತು. ಅಂತಹ ಮಹಾನ್ ಐತಿಹಾಸಿಕ ವ್ಯಕ್ತಿಯ ಕಥೆಯನ್ನ ಒಪ್ಪಿಕೊಂಡಿರೋದು ನನಗೆ ಹೆಮ್ಮೆ ಇದೆ. ಅಷ್ಟು ಮಾತ್ರವಲ್ಲ, ಬಯೋಪಿಕ್ನಂತಹ ಅವಕಾಶಗಳು ಜೀವನದಲ್ಲಿ ಸಿಗೋದು ಒಮ್ಮೆ ಮಾತ್ರ. ನಟನಾಗಿ ಶಿವಾಜಿ ಮಹಾರಾಜರ ಜೀವನದ ಕಥೆಯನ್ನ ಬೆಳ್ಳಿ ಪರದೆ ಮೇಲೆ ತರುವುದು ನನಗೆ ಬಹಳ ಗೌರವವಿದೆ ಎಂದಿದ್ದಾರೆ ರಿಷಬ್ ಶೆಟ್ಟಿ. ಇನ್ನು ನಿರ್ದೇಶಕ ಸಂದೀಪ್ ಸಿಂಗ್ ಅವರ ದೃಷ್ಟಿಕೋನ ಈ ಚಿತ್ರದ ಬಗ್ಗೆ ಹೇಗಿದೆ ಅನ್ನೋದ್ರ ಬಗ್ಗೆಯೂ ಕೂಡ ಮಾತನಾಡಿದ ರಿಷಬ್ ಶೆಟ್ಟಿ, ನಿರ್ದೇಶಕರ ದೃಷ್ಟಿ ತುಂಬಾ ಗ್ರ್ಯಾಂಡ್ ಆಗಿದ್ದು, ಅವರು ಕಥೆಯನ್ನ ಹೇಳಿದ ಕೂಡಲೇ ಕಣ್ಣು ರೆಪ್ಪೆ ಮಿಟುಕಿಸದೆ ನಾನು ಚಿತ್ರವನ್ನ ಮಾಡ್ತೀನಿ ಅಂತ ಒಪ್ಕೊಂಡೆ ಎಂದಿದ್ದಾರೆ ರಿಷಬ್ ಶೆಟ್ಟಿ. ಶಿವಾಜಿ ಮಹಾರಾಜರು ಇತಿಹಾಸವನ್ನು ಮೀರಿದ ರಾಷ್ಟ್ರೀಯ ನಾಯಕರಾಗಿದ್ದಾರೆ ಮತ್ತು ಅವರ ಕಥೆಯನ್ನ ತೆರೆ ಮೇಲೆ ತರಲು ನನಗೆ ಅಪಾರ ಗೌರವವಿದೆ, ಹೆಮ್ಮೆ ಇದೆ. ಸಾಕಷ್ಟು ನಾಟಕ ಭವ್ಯತೆ ಮತ್ತು ಭಾವನೆಗಳನ್ನು ತುಂಬಿದ ಚಿತ್ರವನ್ನ ಜನರೊಂದಿಗೆ ಹಂಚಿಕೊಳ್ಳುವುದಕ್ಕೆ ನಾನು ಎದುರು ನೋಡ್ತಿದ್ದೀನಿ ಅಂತ ಶಿವಾಜಿ ಮಹಾರಾಜರ ಕುರಿತ ಜೀವನಾಧಾರಿತ ಚಿತ್ರದ ಬಗ್ಗೆ ತಮ್ಮ ಅಭಿಪ್ರಾಯವನ್ನ ರಿಷಬ್ ಶೆಟ್ಟಿ ಹೇಳ್ಕೊಂಡಿದ್ದಾರೆ. ಇನ್ನು ಈಗಾಗಲೇ ನಿರ್ದೇಶಕ ಸಂದೀಪ್ ಸಿಂಗ್ ಅವರು ಈ ಚಿತ್ರದ ರಿಲೀಸ್ ಡೇಟ್ ಅನ್ನು ಕೂಡ ಅನೌನ್ಸ್ ಮಾಡಿದ್ದಾರೆ. ವಿಶ್ವದಾದ್ಯಂತ 2027 ಜನವರಿ 21ರಂದು the pride of Bharat Chhatrapati Shivaji Maharaj cinema release ಆಗಲಿದೆ. ಇನ್ನು ರಿಷಬ್ ಶೆಟ್ಟಿಯವರ ಈ ಮಾತುಗಳಿಗೆ, ನಿರ್ಧಾರಕ್ಕೆ ಕನ್ನಡಿಗರ ಪ್ರತಿಕ್ರಿಯೆ ಮುಂದಿನ ದಿನಗಳಲ್ಲಿ ಹೇಗಿರುತ್ತೆ ಅನ್ನೋದನ್ನು ಕಾದು ನೋಡಬೇಕಿದೆ.